ಆದರೆ ಇದೊಂದು ರಾಷ್ಟ್ರದ ಪ್ರಜ್ಞಾಪೂರ್ವಕವಾದ ವೇದಿಕೆ ಅಂತ ನಾನು ತಿಳಿದುಕೊಂಡಿದ್ದೇನೆ. ಹಾಗೆ ಜವಾಬ್ದಾರಿತವಾದ ವೇದಿಕೆ ಇದು. ಅಷ್ಟು ಸರಳೀಕರಣದ ವೇದಿಕೆ ಅಲ್ಲ ಇದು. ಎಲ್ಲ ವೇದಿಕೆಗಳೇ ಬೇರೆ, ಇವತ್ತಿನ ಸಮಾವೇಶದ ವೇದಿಕೆಯೇ ಬೇರೆ. ಕಾರಣ, ಬಹಳ ಜವಾಬ್ದಾರಿತವಾದವರು ಇಲ್ಲಿ ಕುಳಿತಿರ್ತಕ್ಕಂಥವರು ನಾವು. ದೇಶದಲ್ಲಿ ಮೂರು ಜನ ಬಹಳ ಜವಾಬ್ದಾರಿತವಾಗಿ ವರ್ತನೆಯನ್ನು ಮಾಡಬೇಕು, ಸಂರಕ್ಷಣೆಯನ್ನು ಮಾಡಬೇಕು. ಮೂರು ಜನ, ಒಂದು ಕಾಕಿ, ಒಂದು ಖಾದಿ, ಇನ್ನೊಂದು ಕಾವಿ. ಬಹಳ ಅತಿ ಅದ್ಭುತವಾದಂತಹ ಮೂರು ಶಕ್ತಿಗಳು ದೇಶವನ್ನು ಸಂರಕ್ಷಣೆ ಮಾಡುವುದರಲ್ಲಿ. ದೇಶದ ಪ್ರಗತಿಗೆ ಖಾದಿ ಬಹಳ ಪ್ರಾಮಾಣಿಕವಾಗಿರಬೇಕು. ದೇಶದ ರಕ್ಷಣೆಗೆ ಕಾಕಿ ಬಹಳ ಪ್ರಾಧಾನ್ಯತೆಯನ್ನು ಹೊಂದಬೇಕು. ಮನುಷ್ಯನ ಆತ್ಮರಕ್ಷಣೆಯನ್ನ ಸಂಪೂರ್ಣವಾಗಿ ಬೆಳಕನ್ನು ನೀಡಲಿಕ್ಕೆ ಕಾವಿಯ ರಕ್ಷಣೆ ಇರಬೇಕು. ಖಾದಿ, ಕಾಕಿ, ಕಾವಿ, ಈ ಮೂರರ ರಕ್ಷಣೆ ದೇಶದೊಳಗಡೆ ಏನಾದರೂ ಅಲ್ಲೋಲ ಕಲ್ಲೋಲ ಆಗಿಬಿಟ್ರೆ ದೇಶದ ಪರಿಸ್ಥಿತಿಯೇ ಅಧೋಗತಿಗೆ ಹೊರಟೋಗ್ತದೆ. ಕಾರಣ, ಈ ಮೂರರ ಜವಾಬ್ದಾರಿ ಏನು? ಈ ವೇದಿಕೆ ಸಾಮಾನ್ಯ ವೇದಿಕೆ ಅಲ್ಲ ಅಂತ ಹೇಳಿದ್ದೇನೆ, ಅಷ್ಟೇ ಪ್ರಸ್ತುತವಾದಂತಹ ಜವಾಬ್ದಾರಿತವಾದ ವೇದಿಕೆ ಇದು ಅಂತ. ಖಾದಿ ಸೇವೆಯ ಕುರುವಾಗಬೇಕು, ಸೇವನೆಯ ಕುರುವಾಗಬಾರದು. ಕಾಕಿ ರಕ್ಷಣೆಯ ಕುರುವಾಗಬೇಕು, ಭಕ್ಷಣೆಯ ಕುರುವಾಗಬಾರದು. ಕಾವಿ ತ್ಯಾಗದ ಕುರುವಾಗಬೇಕು, ಭೋಗದ ಕುರುವಾಗಬಾರದು. ಈ ಮೂರು ಈ ದೇಶವನ್ನು ಕಟ್ಟಿದೆ, ಬಹಳ ಜವಾಬ್ದಾರಿತವಾಗಿ ಕಟ್ಟಿದೆ. ಆದರೆ ಈ ಮೂರರ ಸೇವೆ ಈ ದೇಶದೊಳಗಡೆ ಬಹಳ ಅತಿ ಅದ್ಭುತವಾಗಿ ನಡೆದಿದೆ ಈ ಜಗತ್ತಿನಲ್ಲಿ. ಈ ಮೂರು ಎಲ್ಲ ಕಡೆಯಲ್ಲಿ ಬಹಳ ಅತಿ ಅದ್ಭುತವಾಗಿ ಉಳಿಬೇಕ್ರಿ. ಧಾರ್ಮಿಕ ಮುಖಂಡರ ಮಾತು, ರಾಜಕಾರಣಿಗಳ ನಡವಳಿಕೆ, ಆರಕ್ಷಕರ ಸಂವಿಧಾನಾತ್ಮಕವಾದಂಥ ಕಾನೂನಿನ ನಿಯಮ.
ಈ ಮೂರನ್ನ ಒಳಗೊಂಡಿರ್ತಕ್ಕಂತಹ ಮಾತುಗಳನ್ನು ಕೇಳುವವರು ಪ್ರಜೆಗಳು. ಈ ಪ್ರಜೆಗಳು ಈ ಸಮಾಜದಲ್ಲಿ ಪರಿವರ್ತನೆ ಆಗಿಬಿಟ್ರೆ, ನಮ್ಮ ಮಾತುಗಳನ್ನು ಕೇಳಿದ್ರೆ, ಸ್ವಾಮೀಜಿಗಳ ಮಾತುಗಳನ್ನು ಸಮಾಜ ಚಾಚೂ ತಪ್ಪದೆ ಮನ ಪರಿವರ್ತನೆ ಆಗಿಬಿಟ್ರೆ ಭ್ರಷ್ಟಾಚಾರವೂ ನಿಲ್ತದೆ, ಕಳ್ಳತನವೂ ನಿಲ್ತದೆ. ಬಹಳ ಮುಖ್ಯವಾದುದು ಇದು. ತ್ಯಾಗಿಗಳು ಮಾತನಾಡುವ ಮಾತುಗಳಲ್ಲಿ ಮನ ಪರಿವರ್ತನೆ ಆಗಬೇಕು ಮನುಷ್ಯನಿಗೆ. ಎಷ್ಟು ಪರಿವರ್ತನೆ ಆಗಬೇಕು ಅಂತಂದ್ರೆ, ಈ ಜಗತ್ತಿನೊಳಗಡೆ ಮ್ಯಾಕ್ಸಿಮಮ್ ಕ್ರಿಮಿನಲ್ ಅನ್ನ ತಪ್ಪಿಸುವಂತ ಶಕ್ತಿ ಇರೋದೇ ಧರ್ಮಕ್ಕೆ. ಧರ್ಮದ ಪಾತ್ರ ಬಹಳ ದೊಡ್ಡದು. ಧರ್ಮದ ಪಾತ್ರ ಬಹಳ ದೊಡ್ಡದು. ದೈಹಿಕವಾದಂಥ ಕ್ರಿಮಿನಲ್ ಬೇರೆ, ಮಾನಸಿಕವಾದ ಕ್ರಿಮಿನಲ್ ಬೇರೆ, ಆತ್ಮದ ಕ್ರಿಮಿನಲ್ಗಳು ಬೇರೆ, ನೋಟದ ಕ್ರಿಮಿನಲ್ ಬೇರೆ, ಕೇಳುವಿಕೆ ಕ್ರಿಮಿನಲ್ ಬೇರೆ, ಶಬ್ದದ ಕ್ರಿಮಿನಲ್ಗಳು ಬೇರೆ. ಕ್ರಿಮಿನಲಲ್ಲಿ ಅನೇಕ ರೀತಿಯ ಕ್ರಿಮಿನಲ್ಗಳಿರ್ತದೆ. ಆದರೆ ಧರ್ಮ ಏನು ಪರಿವರ್ತನೆ ಮಾಡಬಹುದು ಅನ್ನೋದಕ್ಕೆ ಈ ಜಗತ್ತಿನೊಳಗಡೆ ಬಸವಣ್ಣನವರ ಹತ್ರ ಹೋಗಬೇಕು. ಬಸವಣ್ಣನವರ ಜೀವನದ ಎಲ್ಲ ವಿಚಾರಧಾರೆಗಳನ್ನು ಒಳಗೊಂಡಿರ್ತಕ್ಕಂಥದ್ದೇ ಒಂದು ಸಂವಿಧಾನ ಅದು. ಯಾಕೆಂತ ಹೇಳಿದ್ರೆ ಎಲ್ಲ ಮಹಾತ್ಮರು ದೇವರು ಮತ್ತು ಧರ್ಮದ ಬಗ್ಗೆ ಮಾತನಾಡಿದ್ರು, ಆದರೆ ಮನುಷ್ಯರ ಬಗ್ಗೆ ಮಾತನಾಡಿದವನು ಬಸವಣ್ಣ ಮಾತ್ರ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ದೇವರು ಮತ್ತು ಧರ್ಮದ ಬಗ್ಗೆ ಮಾತನಾಡಬಹುದು ಬೇಕಾದಷ್ಟು, ಅದು ಕಲ್ಪನೆಯೂ ಇರಬಹುದು, ಸತ್ಯವೂ ಇರಬಹುದು, ಅಥವಾ ತನಗೆ ತಿಳಿದಿರ್ತಕ್ಕಂಥ ಅನುಭವದ ನೆಲೆಗಟ್ಟಿನ ಮೇಲೆ ಬೇಕಾದರೂ ಮಾತನಾಡಬಹುದು. ಆದರೆ ಮನುಷ್ಯರ ಬಗ್ಗೆ ಮಾತನಾಡೋದು ಬಹಳ ಮುಖ್ಯ. ಕಳ್ಳತನದ ಒಂದು ಪರಿವರ್ತನೆಗೆ ಬಸವಣ್ಣನವರೇ ಬಹಳ ಹತ್ತಿರವಾಗಿ ನಿಲ್ತಕ್ಕಂಥವರು. ಮನುಷ್ಯನ ಮನಸ್ಸು ವರ್ತನೆಗಳಿಂದ ಪರಿವರ್ತನೆ ಆಗಬೇಕು. The beauty of the democracy ಅದು. ಬ್ಯೂಟಿ ಆಫ್ the democracy ಯಾವುದಂದ್ರೆ ವರ್ತನೆಗಳಿಂದ ಪರಿವರ್ತನೆ ಆಗೋದು. ಈ ವರ್ತನೆಗಳಿಂದ ಪರಿವರ್ತನೆ ಆಗುವಂಥ ಶಕ್ತಿ ನೋಡಿರ್ತಕ್ಕಂಥವ್ರು ಬಸವಣ್ಣವರೊಬ್ಬರೇ. ಬೇರೆಯವರೆಲ್ಲರೂ ಸಹ ಏನಾದರೂ ತಪ್ಪು ಮಾಡಿದಾಗ ಕರ್ಮವಾದದ ಮೇಲೆ ನಿಂತ್ಕೊಳ್ತೇವೆ. ಬೇರೆಯವರು ಏನಾದರೂ ತಪ್ಪು ಮಾಡಿದಾಗ ಬೇರೆ ಧರ್ಮಗಳು ನಿನ್ನ ಪಾಪ ಪುಣ್ಯದ ಬಗ್ಗೆ ನಿಂತಿರ್ತದೆ. ಆದರೆ ಆತನ ವರ್ತನೆಯನ್ನು ಪರಿವರ್ತನೆ ಮಾಡುವಂಥ ಒಂದು ಸಂಸ್ಕೃತಿ ಯಾವುದಾರು ಇದ್ರೆ ಅದು 12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರಿಂದ ಬಂದಿರತಕ್ಕಂಥ ಶರಣ ಸಂಸ್ಕೃತಿ ಅದು. ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಘಟನೆನೇ ಅದು. ಬಸವಣ್ಣ ಮಲಗಿರ್ತಾರೆ, ಕಳ್ಳ ಮನೆಗೆ ಬರ್ತಾನೆ. ಎಂತಹ ಸಂದರ್ಭ ನೋಡಿ ಅದು.
ಬಸವಣ್ಣನವರ ಜೀವನದಲ್ಲಿ ಬಹಳ ಅತಿ ಅದ್ಭುತವಾದ ಘಟನೆ ಅದು. ಮನೆಯಲ್ಲಿ ಮಲಗಿರ್ತಕ್ಕಂತಹ ನೀಲಾಂಬಿಕೆ ಕಿವಿಗೆ ಬಂದು ಕಳ್ಳ ಕೈ ಹಾಕ್ತಾನೆ. ಕೈಯನ್ನು ಹಾಕಿದ ಕೂಡಲೇ ಅವಳು ಚೀರ್ಕೊಳ್ತಾಳೆ. ಎದ್ದು ಕೂಡಲೇ ಬಸವಣ್ಣ ಕೇಳ್ತಾರೆ, ಯಾಕೆ ನೀನು ಚೀರ್ತಾ ಇದೆಯಾ ಅಂತಂದ್ರೆ, ಇಲ್ಲ ಕಳ್ಳ ಬಂದಿದ್ದಾನೆ ಅಂತ ಹೇಳ್ತಾರೆ. ನೀಲಾಂಬಿಕೆ ಕಳ್ಳ ಕಳ್ಳ ಅಂದ ಕೂಡಲೇ ಬಸವಣ್ಣ ಎಲ್ಲಿದ್ದಾರೆ ಅಂದ ಕೂಡಲೇ ಮಹಾಮನೆಯಲ್ಲಿ ಇದ್ದವರು ಹಿಡ್ಕೊಂಡು ಬರ್ತಾರೆ, ಎದುರಿಗೆ ನಿಲ್ಲಿಸ್ತಾರೆ. ಬಸವಣ್ಣ ಕಳ್ಳನನ್ನು ನೋಡಿ ಇವನ ಕಳ್ಳ ಅಂತ ಕೇಳ್ತಾರೆ. ನೀಲಾಂಬಿಕೆ ಹೇಳ್ತಾಳೆ, ನಿಜವಾಗಿ ಇವನೇ ಕಳ್ಳ, ನಾನು ಮಲಗಿರುವಾಗ ಕಿವಿಗೆ ಬೆಂಡೋಲೆಗೆ ಬಂದು ಕೈ ಹಾಕಿದ ಇವನೇ ಕಳ್ಳ ಅಂತ ಹೇಳ್ತಾರೆ. ಕಳ್ಳ ಹೇಳಿದ ಕೂಡಲೇ ಬಸವಣ್ಣನವ್ರನ್ನ ಕೆಳಗಿನೊಂದು ಸಲ ಮೇಲೆ ನೋಡಿ, ಇವನು ಕಳ್ಳ ಅಲ್ಲ, ಇವನು ಸಾಕ್ಷಾತ್ ಸಂಗಮನಾಥ ಅಂದ. ಮಜಾ ನೋಡ್ರಿ ಹೆಂಗಿರ್ತದೆ ಇದು. ಈ ಘಟನೆ ಗಮನಿಸಬೇಕು ನಾವೆಲ್ಲರೂ. ಬಹಳ ದೊಡ್ಡ ಘಟನೆ ಇದು. ಇದಕ್ಕೆ ಹೇಳಿದೆ ವರ್ತನೆಗಳಿಂದ ಪರಿವರ್ತನೆ. ಯಾವಾಗ ಬಸವಣ್ಣನವರ ಕಳ್ಳನನ್ನ ಕಳ್ಳ ಅಲ್ಲ ಅಂದ್ರು, ತಾಯಿ ಹೇಳುದು ಇಲ್ಲ ಇವನು ಕಳ್ಳನೇ, ಕಳ್ಳನೇ ಇವನು ಅಂತ ಹೇಳ್ತಾರೆ. ಬಸವಣ್ಣ ಅಂತಾನೆ, ಎಷ್ಟು ದೊಡ್ಡವರು ನೋಡ್ರಿ ಬಸವಣ್ಣನವರು. ಬಹಳ ಪ್ರಸಂಗಗಳಿದೆಯಲ್ರಿ. ಈ ಆರಕ್ಷ ಸಮಾವೇಶ ಪೂಜ್ಯರು ನನ್ನ ಕರೆದ ಕೂಡಲೇ ಆ ಘಟನೆ ಬಿಟ್ಟು ಇನ್ನೇನು ನೆನಪು ಬರಲಿಲ್ಲ ನನಗೆ, ಏನೇನೂ ನೆನಪು ಬರಲಿಲ್ಲ. ಯಾಕಂದ್ರೆ ನಾವ್ಯಾರು ದೇವರ ಮಕ್ಕಳಲ್ಲ, all are the nature's babies. ನಾವ್ಯಾರು ದೇವರ ಮಕ್ಕಳಲ್ಲ, ನಾವ್ಯಾರು ದೇವರ ಮಕ್ಕಳಲ್ಲ. ಅದಕ್ಕಾಗಿ ಜೇಡರ ಸುಮ್ಮನೆ ಹೇಳ್ತಾರೆ, ಹಸಿದವನು ಸುಳ್ಳು ಹೇಳ್ತಾನೆ, ಹಸಿದವನು ಮಾತನಾಡ್ತಾನೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಉಸಿವ, ನೀನೊಮ್ಮೆ ಒಡಲುಗೊಂಡು ನೋಡ ರಾಮನಾಥ ಅಂತ ಮಾತು. ಈ ಜಗತ್ತಿನಲ್ಲಿ ಶರಣರು ಎಷ್ಟು ಅತಿ ಎತ್ತರಕ್ಕೆ ಹೋಗಿ ನಿಲ್ತಾರೆ ಅಂತ ನೋಡ್ಬೇಕು. ಈ ಜಗತ್ತಿನಲ್ಲಿ ಮನಪರಿವರ್ತನೆಯ ವ್ಯವಸ್ಥೆ ಇದೆಯಲ್ರಿ, ಇದು ಬಹಳ ಮುಖ್ಯವಾದ ಪರಿವರ್ತನೆ ಈ ಜಗತ್ತಿನಲ್ಲಿ. ಇದನ್ನು ಶರಣರು ಬಿಟ್ಟರೆ ಯಾರ ಕೈಯಲ್ಲಿ ಮಾಡ್ಲಿಕ್ಕಾಗಲಿಲ್ಲ. ಬಾಕಿಯವರೆಲ್ಲರೂ ಕಳ್ಳತನ ಮಾಡಿದಾರೆ ಅಂದ್ರೆ ಅವನ ಕರ್ಮ ಅಂದ್ರು. ಯಾರಾದರೂ ಕಳ್ಳತನ ಮಾಡಿದ್ರೆ ಅವನ ಕರ್ಮ, ಹಿಂದಿನ ಜನ್ಮದ ಕರ್ಮದ ಮೊತ್ತದ ಒತ್ತಡದ ದೈವವೇ ಈ ಜೀವನ ಅಂದ್ರು. ಬಸವಣ್ಣ ಅಲ್ಲ ಅಂದ್ರು, ಇದಲ್ಲ ಅಂದ್ರು. ಆ ಕರ್ಮವಾದದ ಮೇಲೆ ಏನಾಗ್ತದೆ, ಮನುಷ್ಯನಿಗೆ ಇದು ಕಳ್ಳತನ ಮಾಡುವಂತ ವ್ಯವಸ್ಥೆಗೆ ಹಾದಿಯನ್ನು ಕೊಡ್ತದೆ. ಇಲ್ಲ, ಇದನ್ನು ಮನಪರಿವರ್ತನೆ ಮಾಡುವುದೇ ಧರ್ಮ ಅಂದ್ರು ಬಸವಣ್ಣ. ಯಾವಾಗ ಕಳ್ಳ ಬಂದು ನಿಂತಾನೆ, ನಿಂತ ಕೂಡಲೇ ನೀಲಾಂಬಿಕೆ ತೆಗೆದುಕೊಡ್ತಾಳೆ, ಆ ಬೆಂಡೋಲೆಯನ್ನು ತಗೊಳ್ಬೇಕು ಅನ್ನತಕ್ಕಂಥ ಪ್ರಸಂಗ ಬರ್ತದೆ.
ಯಾಕೆ ಅಂತ ಹೇಳಿದ್ರೆ ಚೆನ್ನವೀರ ಕಣಿಯವರು ಬಹಳ ಚೆನ್ನಾಗಿ ಬರೆದಿದ್ದಾರೆ. ಅಯ್ಯನ ಕೈ ನೋವದೆನಲು ಆಭರಣವ ಕೊಟ್ಟಳು, ಅನುಭಾವದ ಅಲಂಕಾರ ಆಚರಣೆಯ ತೊಟ್ಟಳು, ಆಚರಣೆಯ ತೊಟ್ಟಳು. ಇವಳು ಕಳ್ಳ ಅಂತಾನೆ, ಅವರು ಕಳ್ಳ ಅಲ್ಲ ಅಂತಾರೆ ಬಸವಣ್ಣನವರು. ಎಮ್ಮಯ್ಯನ ಕೈ ನೊಂದಿತ್ತು, ತೆಗೆದುಕೊಡೆ ನೀಲ. ಯಾವಾಗ ನೀಲಾಂಬಿಕೆ ಬಿಚ್ಚಿ ಕೊಟ್ಟು ಬಿಡ್ತಾಳೆ, ಆಮೇಲೆ ಕುತ್ಕೊಂಡು ಕೇಳ್ತಾಳೆ, ನನ್ನ ಕಿವಿಯ ವಾಲೆಯನ್ನು ನೀನು ಕೊಟ್ಬಿಟ್ಟಿಯಲ್ಲ, ಅವನು ಯಾಕೆ ಕಳ್ಳತನ, ಕಳ್ಳನನ್ನು ನೀನು ಕಳ್ಳ ಅಂತ ಹೇಳಲಿಲ್ಲ ಅಂದಾಗ ಬಸವಣ್ಣರು ಹೇಳ್ತಾರೆ, ಅವನು ಕಳ್ಳ ಅಲ್ಲ. ಯಾವ ಮನುಷ್ಯನಿಗೆ ಈ ಜಗತ್ತಿನಲ್ಲಿ ಅನ್ನ, ಅರಿವೆ, ಆಶ್ರಯ, ಔಷಧಿ, ಮಾನ, ಮರ್ಯಾದೆ, ಗೌರವಗಳ ಕೊರತೆ ಆಗ್ತದೆ, ಆ ಮನುಷ್ಯ ಮಾನಸಿಕವಾಗಿಯೂ ಕಳ್ಳತನ ಮಾಡ್ತಾನೆ, ದೈಹಿಕವಾಗಿಯೂ ಕಳ್ಳತನ ಮಾಡ್ತಾನೆ. ಅದಕ್ಕಾಗಿ ಬಸವಣ್ಣ 12ನೇ ಶತಮಾನದಲ್ಲಿ ಕಾಯಕದ ಪ್ರಜ್ಞೆಯ ಮೂಲಕ ಪ್ರತಿಯೊಬ್ಬರಿಗೂ ಅರಿವು, ಆಚಾರ, ಅನುಭವದ ಮುಖಾಂತರ ಅನ್ನ, ಅರಿವೆ, ಆಶ್ರಯ, ಔಷಧ, it is fundamental basic of human rights ಅನ್ನತಕ್ಕಂತಹ ವ್ಯವಸ್ಥೆಯ ಮೇಲೆ ಈ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥ. ನಾನು ಅಲೋಕ್ ಕುಮಾರ್ ಸಾರ್ಗಳಲ್ಲಿ ವಿನಂತಿಸ್ಕೊಳ್ತೇನೆ, ಬಹಳ ಮುಖ್ಯವಾಗಿ ಇವತ್ತು ನಾವು ಈ ಸಮಾಜದೊಳಗಡೆ ಸಣ್ಣ ಸಣ್ಣ ಮಕ್ಕಳಲ್ಲಿ ಇವತ್ತು ಕ್ರಿಮಿನಲ್ ಶುರುವಾಗಿದೆ. ಮೊಬೈಲ್ ಏನು ಮಾಡ್ತಿದೆ ಅನ್ನತಕ್ಕಂಥದನ್ನೇ ನಮಗೆ ಅರ್ಥ ಆಗ್ತಾ ಇಲ್ಲ. ವಿಜ್ಞಾನ ತಂತ್ರಜ್ಞಾನದ ಜೊತೆಯಲ್ಲಿ ಧರ್ಮ ಅನ್ನತಕ್ಕಂಥ ಅಪೀಮನ ವ್ಯವಸ್ಥೆ ಒಳಗಡೆ ಧರ್ಮ ನಮ್ಮ ಮನ ಪರಿವರ್ತನೆಯ ಬದುಕು ಅನ್ನತಕ್ಕಂಥದ್ದನ್ನು ಮರೀತಾ ಇದೆ ದೇಶ. ಧರ್ಮ ಮನಪರಿವರ್ತನೆ ಆಗಬೇಕೇ ಹೊರತು ರಾಜಕಾರಣದ ವ್ಯವಸ್ಥೆ ಆಗಬಾರದು. ಧರ್ಮ ಅಧಿಕಾರದ ವ್ಯವಸ್ಥೆಗೆ ಬಳಕೆ ಆಗಬಾರದು. ಮನುಷ್ಯನ ಜೀವನದ ಬದುಕಿನ ಸಂಪೂರ್ಣವಾದಂಥ ಯಶಸ್ವಿಗೆ ಕಾರಣೀಭೂತನಾಗಬೇಕು. ಬಸವಣ್ಣನವರು ಈ ಕಾಯಕವನ್ನು ಮಾಡಿದ್ರು. ಅವರ ಮೊಟ್ಟ ಮೊದಲನೆಯ ಕಾಯಕ ಅದು. ಮೊಟ್ಟ ಮೊದಲನೆಯ ಕಾಯಕನೇ ಬಸವಣ್ಣ ಪರಿವರ್ತನೆ ಮಾಡೋದು. ಈಗ ಹೇಳ್ತಾರೆ ಬಹಳ ಜನ, ನಾನು ವರ್ಷಕ್ಕೂ 4 ಸಲ ಜೈಲಿಗೆ ಹೋಗಿರ್ತೀನಿ ಮನ ಪರಿವರ್ತನೆ ಕಾರ್ಯಕ್ರಮ ಅಂತ. ಅವ್ರನ್ನೆಲ್ಲ ನೋಡಿದಾಗ ನನಗೇನು ಅನ್ನಿಸ್ತಾ ಇರ್ತದೆ ಅಂದರೆ, ಏನು ಮನೆ ಪರಿವರ್ತನೆ ಮಾಡೋದು, ಕಾರಣ ಏನು? Physical, mentally and soul, physical and mentally and soul. ದೈಹಿಕವಾಗಿ ಅವನ ತಂದೆ ತಾಯಿಯ ರಕ್ತ ಮತ್ತು ರೂಪ ಬಂದಿರ್ತದೆ ಮನುಷ್ಯನಿಗೆ. ಮನಸ್ಸು ಈ ಜಗತ್ತಿನಲ್ಲಿ ಇರ್ತಕ್ಕಂತಹ ನಾಗಾಲೋಟದ ವ್ಯವಸ್ಥೆಯೊಳಗೆ ಬದುಕಬೇಕು ಅಂತ ಹೋಗ್ತಾ ಇರ್ತಾನೆ. ಆತ್ಮ ಏನಾಗಿರ್ತದೆ, ಅವನಿಗೆ ಸಂಸ್ಕಾರದ ಕೊರತೆಯಾಗಿ ಮನುಷ್ಯ ಬಹಳ ಕೆಳಮಟ್ಟಕ್ಕೆ ಹೋಗ್ತಾ ಇರ್ತಾನೆ.
ಈ ವ್ಯವಸ್ಥೆಯನ್ನು ನಾವು ಎತ್ತಿ ಹಿಡಿಬೇಕು ಅಂತ ಏನಾದರೂ ಇದ್ದರೆ, the fundamental basic, ಈ ಕ್ರಿಮಿನಲ್ ಅನ್ನತಕ್ಕಂಥದ್ದು ಇದೆಯಲ್ಲ, ಕೇವಲ ಕೊಲೆ ಅಲ್ಲ, ಕೊಲೆ ಅಲ್ಲ ಅದು, ಅದು ಕಳ್ಳತನ ಅಲ್ಲ. ಯಾವ ಯಾವ ರೀತಿಯಲ್ಲಿ ಚೀಟಿಂಗ್ ಆಗ್ತದೆ ಅಂತ ಗೊತ್ತಾಗೋದಿಲ್ಲ ನಮಗೆ. ಈ ಚೀಟರ್ಸ್ ಯಾವ ರೀತಿಯಲ್ಲಿ ಬರ್ತಾರೆ ಅನ್ನತಕ್ಕಂಥದ್ದೇ ಗೊತ್ತಾಗೋದಿಲ್ಲ. ನಮ್ಮಂಥ ಸ್ವಾಮಿಗಳಿಗೂ ಫೋನ್ ಮಾಡ್ತಾ ಇರ್ತಾರೆ, ನಮ್ಮಂಥ ಸ್ವಾಮಿಗಳಿಗೂ ಫೋನ್ ಮಾಡ್ತಾ ಇರ್ತಾರೆ, ನಮ್ಮಂಥ ಸ್ವಾಮಿಗಳನ್ನು ಚೀಟಿಂಗ್ ಮಾಡ್ತಾ ಇರ್ತಾರೆ, ನಮ್ಮಂಥ ಸ್ವಾಮಿಗಳ ಹತ್ರನೂ ಬಂದು ನಮಸ್ಕಾರ ಮಾಡಿ ವಿಭೂತಿ ಹಚ್ಚಿ ಹಣ ತಗೊಂಡೋಗಿ ಮಾಯ ಆಗಿರ್ತಾರೆ. ಆಗಲಾರ್ದವ್ರು ಯಾರಿಲ್ಲ. ಆದರೆ ನಾನು ಒಂದು ಹೇಳ್ತೇನೆ, ಈ ಜಗತ್ತಿನಲ್ಲಿ ಅಲೋಕ್ ಕುಮಾರ್ ಅವರು ಇರಲಿ, ನಾವುಗಳಿರಲಿ, ಸ್ವಾಮಿಗಳಿರಲಿ, ರಾಜಕಾರಣಿಗಳಿರಲಿ, ಆದರೆ ನಾವೆಲ್ಲರೂ ಇಷ್ಟು ಶ್ರಮ ಪಡ್ತಿರ್ತಕ್ಕಂಥದ್ದು ಏನು ಅಂತಂದ್ರೆ, ಒಂದು ಮಾತನ್ನು ಹೇಳಿದ್ರು, ಬಹಳ ಅತಿ ಅದ್ಭುತವಾದ ಮಾತನ್ನು ಹೇಳಿದ್ರು ಅಲೋಕ್ ಕುಮಾರ್ ಅವರು. ನಾವು ಯೂನಿಫಾರ್ಮ್ ಹಾಕಿದಾಗ ನಾವು ನಾಗರಿಕತರಾಗಿದ್ದೇವೆ ಅಂತ ಯಾವ ರೀತಿಯಲ್ಲಿ ಇರ್ತೀವಿ, ಸಮಾಜದಲ್ಲಿ ಯೂನಿಫಾರ್ಮ್ ಇಲ್ಲದಿದ್ದಾಗಲೂ the human ನಾಗರಿಕತೆ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಬರಬೇಕಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರಲ್ಲ, ನಮ್ಮೆಲ್ಲರಿಗಿಂತ ನಿಮ್ಮಲ್ಲಿ ಅದು ಪ್ರಾಮಾಣಿಕತೆ ಬಂದುಬಿಟ್ರೆ ಎಲ್ಲರೂ ಸಹ ಈ ದೇಶವನ್ನು ಉದ್ಧಾರ ಮಾಡಬಹುದು ಅನ್ನತಕ್ಕಂಥ ಮಾತನ್ನು ಅವರು ಬಹಳ ಅತಿ ಅದ್ಭುತವಾಗಿ ಮಾತನಾಡಿದ್ರು. ಅದಕ್ಕಾಗಿ ನಾನು ಏನು ಹೇಳ್ತೀನಿ ಅಂದರೆ, ಕಳ್ಳತನ ಅನ್ನತಕ್ಕಂಥದ್ದು ಇದೆಯಲ್ರಿ, ಬಹಳ ಆದ್ರೆ ಅದು ಹೇಳಬಾರ್ದು, ಅದು ಮಿತಿ ಮೀರಿಬಿಟ್ಟಿದೆ ಇವತ್ತು, ಮಿತಿ ಮೀರಿದೆ. ಒಂದು 1980 ಮತ್ತು 79ರಲ್ಲಿ ಅನ್ನದ ಕೊರತೆ ಇತ್ತು, ಅನ್ನದ ಕೊರತೆ 79 and 78ಗೆ ಅನ್ನದ ಕೊರತೆ. ಈಗ ಅನ್ನದ ಕೊರತೆ ಇಲ್ಲ, ಬುದ್ಧಿಯ ಕೊರತೆ. ವಿಜ್ಞಾನದ ಕೊರತೆ ಇಲ್ಲ, ಮನುಷ್ಯತ್ವದ ಕೊರತೆ. ಸಾಮಾಜಿಕ ವ್ಯವಸ್ಥೆಯ ಚಳುವಳಿಯ ಕೊರತೆ ಇಲ್ಲ. ನೋಡ್ರಿ, ಪೂಜ್ಯರು 4 ದಿವಸಗಳ ಕಾಲ ಇಲ್ಲಿ ಇಷ್ಟು ಅತಿ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾರೆ. It is not entertainment, it is enlightenment. It is not entertainment, this is enlightenment. Life, it is not song, it is songs. It is not dance, it is dancing. ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಳಿಲ್ಲ ಅಂತ ಮನುಷ್ಯ ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮದುವೆ ಮಾಡಿಸಬಹುದಲ್ಲದೆ ಪುರುಷಾರ್ಥ ಕೊಡಲು ಸಾಧ್ಯವಿಲ್ಲ. ಮದುವೆ ಮಾಡಿಸಬಹುದಲ್ಲದೆ ಪುರುಷಾರ್ಥ ಕೊಡಲು ಸಾಧ್ಯವಿಲ್ಲ. ಪೊಲೀಸರು ಕಾನೂನಾತ್ಮಕವಾಗಿ ಶಿಕ್ಷೆಯನ್ನು ಕೊಡಬಹುದು, ಆದರೆ ಅವರ ಒಳಗಡೆ ಬಹಳ ಮಾನವೀಯತೆ ಇರ್ತದೆ, ಅವರಲ್ಲಿ ಬಹಳ ಮಾನವೀಯತೆ ಇರ್ತದೆ. ನಾನು ನೋಡಿದ್ದೇನೆ, ಅವರ ಕಷ್ಟಗಳನ್ನು ನನ್ನ ಹತ್ತಿರದಲ್ಲಿ ನೋಡಿದ್ದೇನೆ, ಅವರ ಬದುಕುಗಳನ್ನು ಹತ್ತಿರದಲ್ಲಿ ನೋಡಿದ್ದೇನೆ. ನನ್ನ ಜೊತೆಯಲ್ಲಿರುವ ಗನ್ಮ್ಯಾನು ಮದುವೆ ಮುಗಿಸ್ಕೊಂಡು ಒಂದು ವಾರದಲ್ಲೇ ರಿಟರ್ನ್ ಬಂದ. ನಾನು ಹೇಳಿದೆ, ನಾನು 15 ಅಲ್ಲ ಒಂದು ತಿಂಗಳ ಕಾರ್ಯಕ್ರಮನೇ ಬಂದ್ ಮಾಡಿಬಿಡ್ತೀನಿ, ನೀ ರಜಾ ಹಾಕಿ ಮೊದಲು ಹೋಗಪ್ಪ ಅಂತ ಹೇಳಿದೆ ನಾನು. ಯಾಕೆ ಅಂತ ಹೇಳಿದ್ರೆ, ಈ ಜಗತ್ತಿನೊಳಗಡೆ ಮನುಷ್ಯರ ನಮ್ಮ ಪ್ರೊಫೆಷನಲ್ಲಿ ಬೇರೆ, ನಮ್ಮ ನೇಚರ್ ಬೇಬಿಯ ಮನಸ್ಸು ಬೇರೆ. It is my profession, but I am not police.
ಆ ಪೊಲೀಸ್ ಅನ್ನತಕ್ಕಂಥದ್ದು ಕಾನೂನಲ್ಲಿ ನಿಂತಿರ್ತದೆ ಹೊರತು ಮನುಷ್ಯತ್ವ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಇರ್ತದೆ. ಇವತ್ತು ಅಲೋಕ್ ಕುಮಾರ್ ಅಂತವರಾಗಲಿ, ಮೊನ್ನೆ ನಾನು ಬಹಳ ಅತಿ ಅದ್ಭುತವಾದಂಥ ವ್ಯಕ್ತಿಯ ಒಂದು ವಿಡಿಯೋನ ನೋಡಿದೆ, ನೀವು ನೋಡಿರ್ಬೋದು. ಅವರು ಮೈಸೂರು SP ಆಗಿದ್ದರು ಆ ಕಾಲದಲ್ಲಿ ಬಂದವರವರು. ಅವರ ಹೆಸರು ನನಗೆ 980, 81, 82ನಲ್ಲಿ ಇದ್ದರು ಅವರು. ಮೊನ್ನೆ ಅವ್ರು ವಾಕಿಂಗ್ ಬರ್ತಾರೆ, ನಡ್ಕೋತ ನಡುಕ್ತಾ ಇದ್ರು ಅವರು. ಅವ್ರ ಹೆಸರು ನನಗೆ ಇಲ್ಲ ಇಲ್ಲ ಸಾಂಗ್ಲಿಯಾನ ಅವ್ರದ್ದು ವಿಡಿಯೋ ಬಿಟ್ಟಿದ್ರು ಮೊನ್ನೆ. SP Sangliana 1980, 81 Mysuru is very beautiful concept. ನಾನು ಆವಾಗ SSLC ನಾನು ಓದ್ತಿದ್ದೆ. ಆ ಸಾಂಗ್ಲಿಯಾನವರು ರಾತ್ರಿ ತಿರುಗಾಡ್ತಾರೆ ಅಂತಂದ್ರೆ ನಾವೆಲ್ಲರೂ ಹಾಸ್ಟೆಲ್ ಇರ್ತಕ್ಕಂಥ ಹುಡುಗರೇ ಹೊರಗಡೆ ಬರ್ತಿರ್ಲಿಲ್ಲ, ಅಷ್ಟು ಬಿಗಿ ಇರ್ತಿದ್ರು. ಅದೇ ಸಾಂಗ್ಲಿಯಾನವರು ಮೊನ್ನೆ ಯಾರಾದರೂ ವಿಡಿಯೋ ನೋಡಿದ್ರೆ ಏನವ್ರದ್ದು ಸರ್ ನೀವು ನೋಡಿರಿ, ಅವರೊಂದು ವಾಕಿಂಗ್ ಮಾಡ್ಕೊಂಡು ಬರ್ತಾ ಇದ್ರು. ಪಾಪ ಅವರು ನಡ್ಕೊಂಡು ಬರ್ತಿರುವಾಗ ಆ ಸಾಂಗ್ಲಿಯಾನ ಅವರ ಚಿತ್ರಣವನ್ನು ನೋಡಿದ ಕೂಡಲೇ ನನಗನ್ನಿಸ್ತು, ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಸಹ ಪ್ರಕೃತಿ ತನ್ನ ದೇಹವನ್ನ ಶಕ್ತಿಯನ್ನು ಕಸಿದುಕೊಂಡಾಗ ತಾನು ಒಬ್ಬನೇ ನಡೆದುಕೊಂಡು ಹೋಗುವಾಗ ಶಕ್ತಿ ಹೋಗಿದೆ, ಆದರೆ ಆತ ಇಟ್ಟು ಹೋಗಿರ್ತಕ್ಕಂಥ ಜೀವನದ ಮೌಲ್ಯದ ಶಕ್ತಿ ಇದೆಯಲ್ಲ, ಈ ಜಗತ್ತಿಗೆ ಬೆಳಕಿದೆ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥ. ಅದೇ ಅಲೋಕ್ ಕುಮಾರ್ ಅವರು ಮಾಡಿದ್ದು, ಅದೇ ಇವತ್ತು SP ಅವ್ರು ಮಾಡ್ತಾ ಇರೋದು, ಅದೇ ನಮ್ಮ SP Lakshman Nimbargi ಅವರು ಬೆಳಗಾವಿಗೆ ಬಂದಾಗ ಮಾಡಿರ್ತಕ್ಕಂಥ ಕೆಲಸರು, ಅದೇ ನಾನು ಬೈಲಹೊಂಗಲದ ತಾಲೂಕಿನಲ್ಲಿ ಇವರು ಅಸಿಸ್ಟೆಂಟ್ ಕಮಿಷನರ್ ಆಗಿ ಬಂದಂಥ ಅಲೋಕ್ ಕುಮಾರ್ ಅವರಂಥ ಸಂದರ್ಭದಲ್ಲಿ ನಾನು ಇದ್ದಂಥವರ ಕೆಲಸ ಕಾರ್ಯಗಳನ್ನು ನೋಡಿದ್ದೇನೆ. ನಾನಿಲ್ಲಿ ಇಷ್ಟೇ ಹೇಳುವುದು, ನಿಮ್ಮ ಮಕ್ಕಳು ಗೊತ್ತಿಲ್ಲದಂತೆ ಮಾನಸಿಕವಾಗಿ ನಿಮಗೆ ಗೊತ್ತಿಲ್ಲದಂತೆ ನಾವೆಲ್ಲರೂ ಕಳ್ಳತನದಲ್ಲಿ ಭಾಗಿಯಾಗ್ತಾನೇ ಇರ್ತೀವಿ. ಅದಕ್ಕಾಗಿ ನೀವು ಮನೆಗಳಲ್ಲಿ ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ, ನೀವು ಮೊಟ್ಟ ಮೊದಲನೇದಾಗಿ ರಾತ್ರಿ 1 ಅವರ್ TV off ಮಾಡಿ ಒಂದಿಷ್ಟು ಪ್ರಾರ್ಥನೆ, ಪೂಜೆ, ಅನುಭವದ ಕಡೆಗೆ ಗೃಹಸ್ಥರು ಬರಬೇಕಾದದ್ದು ಆದ್ಯ ಕರ್ತವ್ಯ ಇದೆ ಅನ್ನೋದನ್ನು ನೀವು ಯಾರು ಮರಿಬಾರದು. ಇದು ಮೊದಲನೆಯದು ನೀವು ಕಾಣಬೇಕಾಗಿದೆ. ಎರಡನೆಯದು, ಮಕ್ಕಳ ಮೇಲೆ ಅಗಾಧವಾದ ಪರಿಣಾಮ ಬೀರ್ತಾ ಇದೆ ವಿಜ್ಞಾನ ಇವತ್ತು, ಬಹಳ ಅಗಾಧವಾದ ವಿಜ್ಞಾನ. ಮೊನ್ನೆ ಮೊನ್ನೆ ನೀವು ನೋಡಿರ್ಬೋದು, ತಮಿಳುನಾಡಿನಲ್ಲಿ ನಡೆದಂಥ ಘಟನೆ. ಮಕ್ಕಳು ಇಬ್ಬರು ತಂದೆ ತಾಯಿಗಳು, ಮಗ ಬಂದು ಕೇಳದ ಮೊಬೈಲ್ ಕೊಡಿಸು ಅಂತ. ಮೊಬೈಲ್ ಕೊಡಿಸು ಅಂತ ಕೇಳಿದ ಕೂಡಲೇ ತಂದೆ ತಾಯಿ ಹೇಳಿದ್ರು ಮೊಬೈಲ್ ಬೇಡ ಅಂತ. ಮೊಬೈಲ್ ಬೇಡ, ಈಗ ಮುಟ್ಟಬೇಡ ಅಂತ ಹೇಳಿದ್ರೆ ಏನು ಮಾಡಬೇಕು? ಹಠ ಹಿಡಿದು ಕೇಳಿದ್ರು, ಕೊಡ್ಲಿಲ್ಲ. ಏನೋ ಕೈ ತಪ್ಪಿ ಮಕ್ಕಳ ಕೈಯಲ್ಲಿ ಮೊಬೈಲ್ ಸಿಕ್ಬಿಡ್ತು. ತಂದೆ ತಾಯಿ ಸಂಸಾರ ಮಾಡುವುದನ್ನು ಮಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ದ. ತಂದೆ ತಾಯಿ ಹ್ಯಾಂಗಿಂಗ್ ಮಾಡ್ಕೊಂಡು.
ಹ್ಯಾಂಗಿಂಗ್ ಆಯ್ತು. ಇವತ್ತು ನಮಗೆ ಬಹಳ ಭಯ ಭೀತಿ ಇರ್ತಕ್ಕಂಥದ್ದು. ವಿಜ್ಞಾನ ಬೆಳೀಲಿ, ತಂತ್ರಜ್ಞಾನ ಬೆಳೀಲಿ, ಆದರೆ ಧರ್ಮದಲ್ಲಿ ಹೇಳಿರ್ತಕ್ಕಂಥ ಮನುಷ್ಯತ್ವ ಉಳಿಯತಕ್ಕಂಥ ಕೆಲಸ ಕಾರ್ಯಗಳಾಗಬೇಕಾಗಿದೆ. ಆ ಕಾರ್ಯಕ್ಕಾಗಿ ಇವತ್ತು ಸ್ವಾಮೀಜಿಯವರು ಈ ಗೋಕಾಕ್ ನಗರದಲ್ಲಿ, ನಾನು ಬಹಳ ವೇದಿಕೆ ಹತ್ತಿದ್ದೇನೆ, ಆದರೆ ಈ ಥರದ ವೇದಿಕೆಗೆ ಮೊಟ್ಟ ಮೊದಲನೇದಕ್ಕಾಗಿ ಸ್ವಾಮೀಜಿ ಕರೆದಿದ್ದಕ್ಕಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆಂತ ಹೇಳಿದ್ರೆ ನಾನು ಬಹಳ ವೈಚಾರಿಕತೆ ವೇದಿಕೆಗಳನ್ನು ಮಾತನಾಡಬಹುದು, ಮೂಢನಂಬಿಕೆ ವೇದಿಕೆಗಳನ್ನು ಮಾತನಾಡಬಹುದು, ಆದರೆ ನಮ್ಮ ಒಂದು ಆತ್ಮರಕ್ಷಣೆಗೆ ಬೇಕಾಗಿರ್ತಕ್ಕಂಥ ಧರ್ಮ ಇರ್ಬೋದು, ಆದರೆ ದೈಹಿಕ ರಕ್ಷಣೆಯನ್ನು ಕಾಪಾಡ್ತಕ್ಕಂತಹ, ಮನೆ ಮಠಗಳನ್ನು ಬಿಟ್ಟು ಕಾಪಾಡ್ತಕ್ಕಂಥ, 24x7 ಕೆಲಸ ಮಾಡ್ತಕ್ಕಂಥ ಪೊಲೀಸರಾಗಿರಲಿ, KSRP ಆಗಿರಲಿ, ಹೋಮ್ ಗಾರ್ಡ್ ಆಗಿರಲಿ, ಇವತ್ತು ಇರ್ತಕ್ಕಂತಹ ಡಿಪಾರ್ಟ್ಮೆಂಟ್ಗಳಾಗಲಿ, ರಾಷ್ಟ್ರವನ್ನು ಕಾಯ್ತಕ್ಕಂಥ ರಾಷ್ಟ್ರ ಯೋಧರು ಒಂದು ಕಡೆ ಇದ್ರೆ, ಹೊರಗಡೆ ರಾಷ್ಟ್ರ ಯೋಧರು ಕಾಯ್ತಾ ಇದ್ರೆ, ಇಡೀ ನಿಮ್ಮ ನಾಡಿನೊಳಗಡೆ ರಾತ್ರಿ ನೀವು ಮಲಗಿರ್ತೀರಿ, ಮಲಗಿರುವಾಗ ನಿಮ್ಮ ಮನೆಯ ಮುಂದೆ ನಿಂತಿರ್ತಕ್ಕಂಥ ಬೈಕ್ಗಳನ್ನ, ನಿಮ್ಮ ಮನೆಯ ಮುಂದೆ ನಿಂತಿರ್ತಕ್ಕಂಥ ಕಾರ್ಗಳನ್ನ, ನಿಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ, ನೀವು ಹೊರಗಡೆ ಇಟ್ಟಿರ್ತಕ್ಕಂಥ ಸಾಮಾನುಗಳನ್ನ ಇವತ್ತು ಸಂರಕ್ಷಣೆ ಮಾಡಿ ಮಾರನೇ ದಿವಸ ನಿಮ್ಮ ಬದುಕಿಗೆ ವ್ಯವಸ್ಥೆ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರೊಂದಿಗೆ ಅವರನ್ನು ಗೌರವಿಸಬೇಕನ್ನತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಹೆಚ್ಚು ನಾನು ಏನು ಮಾತನಾಡೋದಿಲ್ಲ. ಬಸವಣ್ಣ ಹೇಳಿದಂತೆ ಕಳ್ಳ ಮನೆಗೆ ಬಂದ ಕೂಡಲೇ ಯಾಕೆ ಅಂತ ಕೇಳ್ತಾಳೆ ನೀಲಾಂಬಿಕೆ. ಎಲ್ಲಿ ಯಥೇಚ್ಛವಾಗಿ ಸಂರಕ್ಷಣೆ ಆಗ್ತದೆ ಅಲ್ಲಿ ಕಳ್ಳರು ಬರ್ತಾರೆ ಅಂತ ಹೇಳ್ತಾನೆ ಬಸವಣ್ಣ. ಇಷ್ಟೇ, ನೀನು ಅಲ್ಲ, ಏನೂ ಅಲ್ಲ. ರಾತ್ರಿ ಮಲಗುವಾಗ ನಿಮಗೆ ನಿದ್ರೆನೇ ಇಲ್ಲ. ಮುಂದಿನ ಬಾಗಿಲು ಹಾಕಿದಾರೋ, ಹಿಂದಿನ ಬಾಗಿಲು ಹಾಕಿದಾರೋ, ಬೀರ್ ಹಾಕಿ ಗಾಡ್ರೇಜ್ ಬೀರ್ ಹಾಕಿ ಬೀಗ ಹಾಕಿದನೋ ಇಲ್ವೋ. ಮನುಷ್ಯ ಹೆಚ್ಚಿನದಾಗಿ ಗಳಿಸಬೇಕಾಗಿಲ್ಲ, ಬಹಳ ಗಳಿಸಬೇಕಾಗಿಲ್ಲ ಮನುಷ್ಯ. ಬಸವಣ್ಣನವರು ಇದಕ್ಕಾಗಿ ಹೇಳಿದ್ರು, ಒನ್ನಿನೊಳಗೊಂದು ಎಳೆಯ, ವಸ್ತ್ರದೊಳಗೊಂದು ಎಳೆಯ, ಇಂದಿಂಗೆ ನಾಳಿಂಗೆ ಎಂದಿದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಭತರಣೆ ಕೂಡಲ ಸಂಗಮ ದೇವ. ಬಹಳ ಚೆನ್ನಾಗಿ ಗಳಿಸ್ರಿ. ಏನು ಗಳಿಸಬೇಕು ನೀವು ಅಂದ್ರೆ, ಸಮಯವನ್ನು ಚೆನ್ನಾಗಿ ಸದ್ಬಳಕೆ ಮಾಡ್ರಿ, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ರಿ. ಇದೆರಡನ್ನ ನೀವು ಕಾಪಾಡ್ಕೊಂಡ್ರೆ ಇದಕ್ಕಿಂತ ದೊಡ್ಡದೇನಿಲ್ಲ. ಪ್ರಕೃತಿ ಬಂದು ನಮ್ಮದೆಲ್ಲ ಕಳತನ ಮಾಡ್ತಾನೆ ಇರ್ತದೆ, ಕಳತನ ಮಾಡ್ತಾನೆ ಪ್ರಕೃತಿ ಬಹಳ ಕಳತನ ಮಾಡ್ತಾನ್ರಿ ನಮ್ಮದು. 50ನೇ ವರ್ಷಕ್ಕೆ ಮೆತ್ತ ಕೂದಲು ಬೆಳ್ಳಗೆ ಮಾಡ್ತಾನೆ, ನಾವು ಗೋಡ್ರೇಜ್ ಹಚ್ಚುತ್ತೀವಿ. 60ಕ್ಕೆ ಹಲ್ಲು ಬೀಳಿಸ್ತಾನೆ, ಡೆಂಟಲ್ ಡಾಕ್ಟರ್ ಹತ್ರ ಹೋಗ್ತೀವಿ. ಎಷ್ಟು ಬೇಕಾದ್ರೂ ಪ್ರಕೃತಿ ನಮ್ಮನ್ನು ಪ್ರತಿಯೊಂದು ಕ್ಷಣದಲ್ಲಿ ಎಚ್ಚರಿಸ್ತಾ ಇರ್ತಾನೆ. ಅದಕ್ಕಾಗಿ ನಾವೆಲ್ಲರೂ ಸಹ ಈ ಜಗತ್ತಿನಲ್ಲಿ ಧರ್ಮದ ಕಡೆಗೆ ಬರಬೇಕು ಅಂತಂದ್ರೆ ಬಸವಾದಿ ಪ್ರಮಥರು ಹೇಳಿರ್ತಕ್ಕಂಥ ವಚನ ಇದೆಯಲ್ಲ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗಂಗಾಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ ಮುಪ್ಪಿಂದೊಪ್ಪ ಒಳೆಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ ಅಂತ ಹೇಳಿದ್ರಲ್ಲ, ಇದು ಇವತ್ತು ನಮಗೆ ಬರಬೇಕಾಗಿದೆ. ಮನೆಗೆ ಹೋಗ್ರಿ, ಏನು ಜಾಸ್ತಿ ಗಳಿಸಿದಿರಿ ಬಂಗಾರ ಒಡವೆ ಗಿಡವೆ ಅಲ್ಲ, ಇವತ್ತು ನನ್ನ ಭಾಷಣ ಕೇಳಿದ ಮೇಲೆ ಇದೆಲ್ಲವೂ ಸುಳ್ಳು ಅಂತೇಳಿ ನನಗೆ ತಂದು ಕೊಟ್ಟುಬಿಡ್ರಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಇಷ್ಟೊತ್ತು ಮಾತನಾಡಿದ ಅದಕ್ಕಾಗಿ ನಾನೆಂಥ ಕಳ್ಳ ಇರ್ಬೋದು ಹೇಳ್ರಿ ನೋಡೋಣ. ನನಗೆಷ್ಟು ಆಸೆ ಇರ್ಬೋದು, ನನಗೆಷ್ಟು ಆಸೆ ಇರ್ಬೋದು. ಎಲ್ಲದಕ್ಕೂ ಕಾರಣ ಆಸೆ, ದುರಾಸೆ. ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂದ. ಆಸೆ ಇರಬೇಕು, ಆದರೆ ದುರಾಸೆಯೇ ದುಃಖಕ್ಕೆ ಮೂಲ ಕಾರಣ. ಆಸೆ ಹೋಗಬೇಕು. ಆಸೆ ಹೋಗಲಿಲ್ಲ ಅಂದರೆ ನಾವೆಲ್ಲರೂ ಕಳ್ಳರಾಗ್ತೀವಿ. ಎಷ್ಟು ವಿದ್ಯಾವಂತರೇನು, ಬುದ್ಧಿವಂತರೇನು, ಎಲ್ಲಾದರೂ ಪ್ರಾಣಿಗಳಿಗೆ ಪರಪ್ಪಾಗ್ರಹಾರ ಇದೆಯಾ? ಇದೇನ್ರಿ? ನಾಯಿಗಳಿಗೆ ಪುರಾಣ ಇದೆಯಾ? 84 ಲಕ್ಷ ಪ್ರಾಣಿಗಳಿಗೆ ಎಲ್ಲಾದರೂ ಪೊಲೀಸ್ ಸ್ಟೇಷನ್ ಇದೆಯಾ? ಬಡ್ಜೆಟ್ ಇದೆಯಾ? ಈ ಪಶು ಪಕ್ಷಿ ಪ್ರಾಣಿಗಳು ಇವತ್ತು ಚೆನ್ನಾಗಿ ಬದುಕಿದ್ದಾರೆ. ಮನುಷ್ಯ ಧರ್ಮದ ನೆಲೆ ಗಟ್ಟನ್ನು ಬಿಟ್ಟು ಬದುಕ್ತಾ ಇರೋದ್ರಿಂದ ಇವೆಲ್ಲವೂ ಇವತ್ತು ಕ್ರಿಮಿನಲ್ ಆಗ್ತಾ ಇದೆ. ನೋಡೋಣ ಯಾವತ್ತಾರು ಸರ್ ನಿಮ್ಮ ಹತ್ರ ಇಲ್ಲಿ ಯಾರಾದರೂ ಗೋಕಾಕ್ PSI ಮುಂದೆ ಬಂದು ನಾಯಿಗಳು ನನ್ನದು ಕಳ್ಳತನ ಆಯಿತು ಅಂತ ರಿಪೋರ್ಟ್ ಕೊಟ್ಟಿರೋದು. ಅದಕ್ಕೆ ಬಸವಣ್ಣ ಚೆನ್ನಾಗಿ ಬರ್ದೇನೆ, ಕಾಡ ಮೃಗ ಒಂದಾಗಿ ಬಾಳಲಾರದೆ ದೇವ, ಊರ ಮೃಗ ಒಂದಾಗಿ ಬಾಳಲಾರದೆ ಹರನೇ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ನರವಂದ ಕಾಣಿರು. ಈ ಜಗತ್ತಿನಲ್ಲಿ ಮನುಷ್ಯರಿಗೆ ಹೇಳಿದಷ್ಟು ಬಸವಣ್ಣ ಯಾರಿಗೂ ಹೇಳಿ. The human rights ಅದು. ಅದಕ್ಕೆ ಹೆಚ್ಚು ಗಳಿಸಬೇಡ್ರಿ, ಆಸೆ ಮಾಡಬೇಡ್ರಿ. ಭಾಳ ಆಸೆಯಿಂದ ಏನು ಪ್ರಯೋಜನ ಇಲ್ಲ. ಪೂಜ್ಯರಿಗೆ ನಾನು ದೊಡ್ಡದೊಂದು ಜೋರಾಗಿ ಚಪ್ಪಾಳೆ ತಟ್ರಿ ಇಂಥ ಕಾರ್ಯಕ್ರಮ ಇಟ್ಟಿದ್ದಕ್ಕಾಗಿ. ನೋಡ್ರಿ, ಸುಮ್ಮನೆ ಮಾಡೋದಲ್ರಿ. ಜಗತ್ತಿನಲ್ಲಿ ಈಗ ಹಣ ತರ್ಬೋದ್ರಿ, ಜನ ತರಕ್ಕಾಗೋದಿಲ್ರಿ. ದನ ಕಾಯ್ಬೋದ್ರಿ, ಜನಗಳನ್ನು ಕಾಯೋದು ಕಷ್ಟ ರೀ. ದನ ಕಾಯ್ಬೋದ್ರಿ, ಜನರನ್ನ ಕಾಯೋದು ಕಷ್ಟ. ಮೇಯ್ಸಿರೋ ದನನ ಅಂದ್ರೆ ಬಂದ್ಬಿಡ್ತಾವ್ರಿ, ಆದ್ರೆ ಜನರನ್ನ ತರಕ್ಕಾಗೋದಿಲ್ರಿ. ಭಾಳ ಕಷ್ಟ ಇವತ್ತು. ಯಾಕಂತಂದ್ರೆ ನಿಮಗೆ ಎಲ್ಲವೂ ಜಗತ್ತಿನಲ್ಲಿ ವಿಜ್ಞಾನ ತಂತ್ರಜ್ಞಾನ ಕೊಟ್ಟಿರೋದ್ರಿಂದ ಧರ್ಮದ ಕಡೆಗೆ ಹಿಮುಖರಾಗ್ತಾ ಇದ್ರಿ. ಇನ್ನೊಂದು 50 ವರ್ಷ ಹೋದರೆ ಈ ದೇಶದಲ್ಲಿ ಆಹಾರದ ಕೊರತೆ ಆಗ್ತದೆ. ಆಹಾರದ ಕೊರತೆ ಆದಾಗ ಈ ದೇಶದೊಳಗಡೆ ಯಾವ ರೈತ ಹೊಲ ಇಟ್ಕೊಂಡಿದ್ದಾರೆ ಅವನ ಮನೆಯ ಬಾಗಿಲಿಗೆ ನಮ್ಮನ್ನು ಹಿಡಿದುಕೊಂಡು ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಓದಿದವರೆಲ್ಲ ಭಿಕ್ಷೆ ಬೇಡುವ ಕಾಲ ಬರ್ತದೆ ಅನ್ನತಕ್ಕಂಥದ್ದನ್ನು ನಾವು ಮರಿಬಾರ್ದು. ಹೊಲವೇ ಬಹಳ ಮುಖ್ಯ ಅನ್ನತಕ್ಕಂಥದ್ದನ್ನು ಗಮನಿಸಬೇಕು. ಪೂಜ್ಯರು ಕೃಷಿಯ ಬಗ್ಗೆ ಇಡ್ತಾರೆ, ಯುವ ಸಮಾವೇಶದ ಬಗ್ಗೆ ಇರ್ತಾರೆ, ಮಹಿಳಾ ಸಮಾವೇಶದ ಬಗ್ಗೆ ಇಟ್ಟಿದ್ದಾರೆ, ಇಲ್ಲಿ ಆರಕ್ಷಕರ ಬಗ್ಗೆ ಇಟ್ಟಿದ್ದಾರೆ. ಅಂದರೆ ಅಲಕುಮಾರನ ಕರೆಸಿ ಗೌರವಿಸುವುದರ ಜೊತೆಗೆ ಇವತ್ತು ಅವರ ಒಂದು ಕರ್ತವ್ಯವನ್ನು ಗೌರವಿಸುವುದರ ಜೊತೆಗೆ ಈ ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು, ನಾಗರಿಕತೆ, ಸಿವಿಲೈಸೇಷನ್ ಅನ್ನತಕ್ಕಂಥದ್ದನ್ನು ಎತ್ತಿ ತೋರಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅದಕ್ಕಾಗಿ ಪೂಜ್ಯರನ್ನು ನಾನು ಗೌರವಿಸುತ್ತಾ ನನ್ನನ್ನು ಕರೆಸಿ ಮಾತನಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ, ಆಸೆ ಬಿಡಬೇಕು, ಆಸೆ ಬಿಡಲೇಬೇಕು. ಆಸೆ ಬಿಡಬೇಕಂದ್ರೆ ಪ್ರೇಮದ ಕಾಣಿಕೆ ಪಿಕ್ಚರ್ ನೋಡಬೇಕು.
ಯಾವ ಪಿಕ್ಚರ್ ನೋಡಬೇಕು? ಹೌದು ಸರ್, ಅಲ್ವಾ? ಪ್ರೇಮದ ಕಾಣಿಕೆ ನೋಡಿದಿರೇ ನೀವು? ಪ್ರೇಮದ ಕಾಣಿಕೆ ಭಾಳ ಕೇಳ್ತಾಳ್ರಿ ಆರ್ತಿ. ನೋಡ್ರಿ, ಈ ಜಗತ್ತಿನಲ್ಲಿ ಹೆಣ್ಣು ಮಗಳು ಒಬ್ಳು ಆಯ್ದಕ್ಕಿ ಲಕ್ಕಮ್ಮ ಹೆಚ್ಚಾಗಿ ಅಕ್ಕಿ ಬಂದ್ರೆ ಇದು ಯಾಕೆ ತಂದೆ ಅಲ್ಲೇ ಸುರಿದು ಬಾ ಅಂದ್ಲು. ಭ್ರಷ್ಟಾಚಾರದ ಮೊಟ್ಟ ಮೊದಲನೇ ನಿರ್ಮೂಲನೆಗೆ ಹೆಜ್ಜೆ ಇಟ್ಟವರು ಬಸವಾದಿ ಪ್ರಮತ್ತರು. ಎಲ್ಲಿರಿ ಎಲ್ಲಿರಿ, ಎಂಥದ್ರಿ ಶರಣರದ್ದು. ನಿಜವಾಗಿಯೂ ಅಜ್ಜವರಿಗೆ ನಾನು ವಿನಂತಿಸ್ಕೊಳ್ತೇನೆ, ಇಂಥ ವೇದಿಕೆಗಳಲ್ಲಿ ಇಂತಹ ಕರೆಸೋದ್ರ ಮುಖಾಂತರ ಅನೇಕ ಚರ್ಚೆಗಳನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೋದು ನಾವು. ಪ್ರೇಮದ ಕಾಣಿಕೆ ಪಿಕ್ಚರ್ ನೋಡಿದ್ರಲ್ಲ, ಇದನ್ನು ಹೇಳಿ ನಾನು ಮುಗಿಸ್ಬಿಡ್ತೇನೆ. I am very happy today. I am not progressive Swamiji today. ನಾನು ಹೆಚ್ಚು ಪ್ರೋಗ್ರೆಸಿವ್ ಮಾತನಾಡೋನು, ನಾನು ಅದನ್ನು ಮಾತನಾಡಲ್ಲ. I am very happy. Why? ಯಾಕಂತಂದರೆ ಅಲೋಕ್ ಕುಮಾರ್ ಅಂತವರು ಇವತ್ತು IPS ಓದಿರ್ತಕ್ಕಂಥ ಡಾಕ್ಟ್ರು ಓದಿ ಕೋವಿಡ್ ಕಾಲದಲ್ಲಿ ಅವರ ಸೇವೆ, ಅವರು SP ಆಗಿರ್ತಕ್ಕಂಥ. ಈಗ ಮೊನ್ನೆ ಮೊನ್ನೆ ನೋಡಿ ನಮ್ಮ ಬೀದರ್ನಲ್ಲಿ ಪಾಪ ಹಣ ತೆಗೆದುಕೊಂಡು ಬರತಕ್ಕ ರಾಬ್ರಿ ಆಗಿಬಿಡ್ತು. ಬ್ಯಾಂಕಿಗೆ ಹಣ ತಂದು ATMಗೆ ಹಾಕೋತ್ತಿಗೆ ರಾಬ್ರಿ ಆಗ್ಬಿಡ್ತು. ಏನು ಮಾಡೋದು? ಅದಕ್ಕೆ ಬಸವಣ್ಣ ಬರೀತಾರೆ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬೊಡೆ ಬೇಲಿ ಕೈಯ ಮೇವೊಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ ಯಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ. ಪ್ರಜೆಗಳೇ ಎಚ್ಚರ ಆಗ್ರಿ, ಆಸೆ ಬಹಳ ಮಾಡಬೇಡ್ರಿ. ಊಟ ಮಾಡೋದು ಸ್ವಲ್ಪ ಅನ್ನ. ನಮ್ಮ ಹೆಣ್ಣುಮಕ್ಳಿಗೊಂದು ಮಾತನ್ನು ಕೇಳ್ತೀನಿ. ರಾತ್ರಿ 12 ಗಂಟೆ ಗೋಕಾಕ್ ಬಸ್ ಸ್ಟ್ಯಾಂಡ್ನಲ್ಲಿ ಒಂದಿಷ್ಟು ಬಂಗಾರ ಹಾಕೊಂಡ್ಬಿಟ್ಟು ಚಲೋ ಬ್ಯೂಟಿ ಕಾರ್ನರ್ಗೆ ಹೋಗಿ ಒಳ್ಳೆ ಡ್ರೆಸ್ ಮಾಡ್ಕೊಂಡು ಬಂದು ಬಸ್ ಸ್ಟ್ಯಾಂಡಲ್ಲಿ 12 ಗಂಟೆಗೆ ನೀವು ಹೆಣ್ಣುಮಕ್ಳು ನಿಂತ್ಕೊಡ್ರಿ, ಮೈ ಮೇಲೆಲ್ಲ ಬಂಗಾರ ಹಾಕ್ಕೊಂಡು ನಿಮ್ಮ ಸುತ್ತ ಎಷ್ಟು ಗಾಡಿ ತಿರುಗಾಡ್ಬೋದು ಅಂತ ವಿಚಾರ ಮಾಡಿರಿ. ನೀವೇನು ಹಾಕ್ಕೊಳ್ಬೇಡ್ರಿ, ಹಣೆ ಮೇಲೆ 3 ವಿಭೂತಿ, ಒಂದು ಕೊರಳಾಗ ಒಂದು ರುದ್ರಾಕ್ಷಿ, ತಲೆ ಮೇಲೆ ಸೆರಗಿಟ್ಟುಕೊಡ್ರಿ, ನಿಮ್ಮನ್ನು ಮನೆಗೆ ತಂದು ಬಿಡ್ತದೆ ಧರ್ಮ ಅನ್ನೋದನ್ನು ಅರಿವಿಟ್ಟುಕೊಳ್ಬೇಕಾಗಿರ್ತಕ್ಕಂಥದ್ದು. ಇಷ್ಟೇ ಇಷ್ಟೇ. ನನಗೆ ನಾನೇ ಹಗೆ ನೋಡಯ್ಯ, ನನಗೆ ನಾನೇ ಕಳೆ ನೋಡಯ್ಯ ಅಂತಾರೆ. ಹಾಗಾಗಿ ಪ್ರೇಮದ ಕಾಣಿಕೆಯಲ್ಲಿ ಹೇಳಿ ಮುಗಿಸ್ಬಿಡ್ತೇನೆ. ರಾಜ್ಕುಮಾರ್ ಆರ್ತಿನ ಕರ್ಕೊಂಡು ಹೊಂಟಿರ್ತಾಳೆ. ಆರ್ತಿ ಕೇಳ್ತಾಳೆ, ಕೊಡ್ಸು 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 ಅಂತ. ಇಲ್ಲಿ ಕೂತಿರೋ ಹೆಣ್ಮಕ್ಳು ಗಂಡಂದಿರು ಸಂಪಾದನೆ ಮಾಡ್ಕೊಂಡು ಬಂದ ಕೂಡಲೇ ಇದು ನಿನ್ನ ದುಡಿಮೆಯ ಬೆವರಿನ ಹನಿಯೋ ಪರರ ಕಣ್ಣೀರು ಅಂತ ಕೇಳ್ಬಿಟ್ರೆ ಭ್ರಷ್ಟಾಚಾರ ನಿಂತೋಗ್ಬಿಡ್ತದೆ, ಮುಗಿದೋಯ್ತು. ಏನಿದೆ ಈ ಜಗತ್ತಿನಲ್ಲಿ? ಏನದ ಇಲ್ಲಿ? ಏನಿಲ್ರಿ ಇಲ್ಲಿ. ಇರೋದೇ ನಿಮ್ಮ ಕೈಯಲ್ಲಿ, ನಮ್ಮ ಕೈಯಲ್ಲೆಲ್ಲ, ಮೇಲ್ ಕುಂತಿರೋರ್ ಕೈಯಲ್ಲಿ. ನಾವು ಏನು ಮಾಡೋಕ್ಕಾಗುತ್ತೆ? IPS 24 34 43 420 ಅಂತ ಹಾಕಿಬಿಟ್ಬಿಡ್ತೀವಿ ಅಷ್ಟೇ. ಇನ್ನೇನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ನಿಮ್ಮನ್ನು. ನೀವು ಇವತ್ತು ಪರಿವರ್ತನೆ ಆಗಬೇಕಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಯಾಕೆ ಏನೇನೋ ಕೇಳ್ತಾಳ್ರಿ, ಒಡವೆ ಕೊಡಿಸು ಬಂಗಾರ ಕೊಡು ಅಂತ ಕೇಳಿದ ಕೂಡಲೇ ರಾಜ್ಕುಮಾರ್ ಹೇಳ್ತಾನೆ, ಏನೇನು ಕೇಳ್ತೀಯವ, ಏನು ಕೇಳಬೇಡ. ಭಾಳ ಚೆನ್ನಾಗಿ ಬೋಧನೆ ಮಾಡ್ತಾನೆ ಆಕೆಗೆ. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಇಲ್ಲಿ ಏನು ಆಗದು. ನಿರಾಶೆ ಏತಕೆ, ವಿಷಾದ ಏತಕೆ, ಅದೇನೆ ಬಂದರೂ ಅವನೇ ಕಾರಣ.